ನನ್ನ ಹೆಸರು ವಿಶ್ವಕುಮಾರ್ ಅಂತ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಿಂದ ಬಂದಿದ್ದೀನಿ. ನಾನು ಶ್ರೀಗಂಧ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷನಾಗಿ ಏನು ನಮ್ಮ ನ್ಯಾಷನಲ್ ಹೈವೇ ತರೀಕೆರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅಕ್ವೈರ್ ಆಗಿದೆ. ಅದರಲ್ಲಿ ತರೀಕೆರೆ ತಾಲೂಕಿನಲ್ಲಿ 3.75 ಎಕರೆ 22 ಜನ ಬೆಳೆದಿರತಕ್ಕಂಥ ಶ್ರೀಗಂಧದ ಮರಗಳು ಅಕ್ವೈರ್ ಆಗಿದೆ. ಅಕ್ವೈರ್ ಆದಂಥ ಜಾಗದಲ್ಲಿ ಹಿಂದೆ ನಮಗೆ ಸಿಂಗಲ್ ಬೆಂಚ್ 2019, 20 ಮತ್ತು 22ರಲ್ಲಿ ಹೈಕೋರ್ಟ್ನ ಸಿಂಗಲ್ ಬೆಂಚ್ ಡಬಲ್ ಬೆಂಚಲ್ಲಿ ಆದೇಶ ಆಗಿತ್ತು, 151 ಕೋಟಿ ಹಣ ಕೊಡಬೇಕು ಅಂತೇಳಿ. ಆದರೆ ಭ್ರಷ್ಟ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಕೇವಲ 420 420 ರೂಪಾಯಿ ಮಾಡಿದ್ದಾರೆ ಒಂದು ಶ್ರೀಗಂಧದ ಮರಕ್ಕೆ. ಅವರ ಬುದ್ಧಿ ಮತ್ತು ಅವರ ಇದಕ್ಕೆ, ಅವರ ಯೋಗ್ಯತೆಗೆ ತಕ್ಕನಂತೆ 420 420 ಅಂತೇಳಿ ಅವರ ಆದೇಶ ಮಾಡಿರೋದನ್ನು ನಾವು ಮಾನ್ಯ ಹಿಂದೆ ಉಮೇಶ್ ಕತ್ತಿ ಸಾಹೇಬ್ರು ಇದ್ದಾಗಲಿಂದನೂ ನಾವು ಅದನ್ನು ವಿರೋಧ ಮಾಡ್ಕೊಂಬಂದಿದ್ದೀವಿ. ಮೊನ್ನೆ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬ್ರಿಗೂ ಕೂಡ ಅದರ ಬಗ್ಗೆ ಗಮನ ಹರಿಸಿದ್ದೀವಿ, ಗಮನಕ್ಕೆ ಸೆಳೆದಿದ್ದೀವಿ. ಆದರೆ ಯಾಮರ್ಸಿ ಪ್ರಭಾಷ್ ಚಂದ್ರ ರೇ ಅನ್ನೋ ವ್ಯಕ್ತಿ ಏನು APCCF ಆಗಿದ್ದ, ಅವನು ದುರುದ್ದೇಶ ಕನ್ನಡ ವಿರೋಧಿ ಆಗಿದ್ದಾನೆ. ಅವನು 420 ಆದೇಶಕ್ಕೆ ಮಿನಿಸ್ಟರ್ನು ಕೂಡ ಯಾಮರ್ಸಿ ಅದನ್ನು ಸಹಿ ಮಾಡಿಸ್ತಾನೆ. ಕೆಟ್ಟ ಹೆಸರು ಸರ್ಕಾರಕ್ಕೆ ಬಂದಿದೆ ಭ್ರಷ್ಟ ಅಧಿಕಾರಿಯಿಂದ. ಆದರೆ ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನಿವತ್ತು ಅವ್ರಿಗೆ ಮನವಿ ಮಾಡಿದ್ದೀನಿ. ಇದು ನಮ್ಮದು ಕೋರ್ಟಲ್ಲಿ ನಮಗೆ ಕೋರ್ಟಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ನಡೀತಾ ಇರುವಾಗ ಯಾವುದೇ ಕಾಮಗಾರಿ ಆಗಲಿ ಯಾವುದೇ ನೋಟಿಸ್ ಆಗಲಿ ಕೊಡಬಾರ್ದು. ಇವತ್ತು ಕಡಿತಲೆ ಆದೇಶ ಕೊಡ್ತಾನೆ ಭ್ರಷ್ಟ ಅಧಿಕಾರಿ. 2019ರಲ್ಲಿ ಆತ ನಮ್ಮಲ್ಲಿ ACF ಆಗಿ ಕರ್ತವ್ಯ ಮಾಡ್ತಾ ಇರ್ತಾನೆ. ಆ ಕರ್ತವ್ಯ ಮಾಡಬೇಕಾದ್ರೆ ಆತ ನಮಗೆ 13 ಕರ್ತವ್ಯ ಮಾಡೋ 2019ರಲ್ಲಿ ಮಾಡುವಾಗ ರಾಜಕೀಯ ನಮ್ಮ ಏನು ಶ್ರೀಗಂಧದ್ದು 1059 ನನ್ನ ಖಾತೆಯಲ್ಲಿ ಗಿಡ ಇದ್ದಾವೆ ಅಂತೇಳಿ ಆತ ಅವನೇ ಸೈನ್ ಮಾಡಿ ಕೊಟ್ಟಂಥದ್ದು. 2019ರಲ್ಲಿ 1059 ಗಿಡ ಇದ್ದಾವೆ ಅಂತೇಳಿ ಕೊಟ್ಟಿರ್ತಾರೆ. ಈಗ ಕಡಿತಲೆ ಆದೇಶದಲ್ಲಿ ಆತ ಮೆನ್ಷನ್ ಮಾಡ್ತಾನೆ ಕೇವಲ 837 ಗಿಡ ಇದೆ ಅಂತೇಳಿ ಮೆನ್ಷನ್ ಮಾಡ್ತಾನೆ. ಇನ್ನು 222 ಗಿಡ ಏನಾಯಿತು, ಅದು ಯಾರ ಖಾತೆಗೆ ಹೋಯ್ತು ಅಥವಾ ಯಾರ ಹತ್ರ ಕಳ್ತನ ಮಾಡಿಸಿದ್ರು, ಅದ್ರ ಬಗ್ಗೆ ತನಿಖೆ ಆಗಬೇಕು. ಇದ್ರ ಬಗ್ಗೆ ನಾವು ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದೀವಿ. ನಮ್ಮ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ. ಆದರೂ ಕೂಡ ಕಡಿತಲೆ ಆದೇಶ ಮಾಡಿದ್ದಾರೆ. ಇದ್ರ ಜೊತೆಗೆ ಈ ಭ್ರಷ್ಟ ಅಧಿಕಾರಿ ಹಿಂದೆ 151 ಕೋಟಿ ಆದೇಶ ಆದಾಗ ಅವರು ಏನಾದರೂ ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನಮ್ಮ ರಾಜ್ಯ ಸರ್ಕಾರಕ್ಕೆ 15 ಕೋಟಿ ದುಡ್ಡು ಬರ್ತಾ ಇತ್ತು. 10% ಅವರು ಏನು ರೀಪ್ಲಾಂಟೇಷನ್ ಮಾಡೋಕ್ಕೆ ಖರ್ಚನ್ನು ತಗೊಳ್ತಾ ಇದ್ರು. ಆ 15 ಲಕ್ಷ 15 ಕೋಟಿನ ರಾಜ್ಯ ಸರ್ಕಾರಕ್ಕೆ ಹಿಂದಿನ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳು ಮುಚ್ಚಿಟ್ಟು ಅದನ್ನು ಆದೇಶದಂತೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಿದ್ದರಿಂದ ಇವತ್ತು ಸರ್ಕಾರಕ್ಕೆ 15 ಕೋಟಿ ಲಾಸ್ ಆಗಿದೆ. ಅದ್ರ ಜೊತೆಗೆ ಈತ ಏನು ಇವಾಗ ಆದೇಶ ಮಾಡಿದ್ದಾನೆ, ಬರೀ 2019ರಲ್ಲಿ 1059 ಗಿಡ ಇದ್ದಾವೆ ಅಂತೇಳಿ ಕೊಟ್ಟಿರ್ತಾರೆ. ಈಗ ಕಡಿತಲೆ ಆದೇಶದಲ್ಲಿ ಆತ ಮೆನ್ಷನ್ ಮಾಡ್ತಾನೆ ಕೇವಲ 837 ಗಿಡ ಇದೆ ಅಂತೇಳಿ ಮೆನ್ಷನ್ ಮಾಡ್ತಾನೆ. ಇನ್ನು 222 ಗಿಡ ಏನಾಯಿತು, ಅದು ಯಾರ ಖಾತೆಗೆ ಹೋಯ್ತು ಅಥವಾ ಯಾರ ಹತ್ರ ಕಳ್ತನ ಮಾಡಿಸಿದ್ರು, ಅದ್ರ ಬಗ್ಗೆ ತನಿಖೆ ಆಗಬೇಕು. ಇದ್ರ ಬಗ್ಗೆ ನಾವು ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದೀವಿ. ನಮ್ಮ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದೆ. ಆದರೂ ಕೂಡ ಕಡಿತಲೆ ಆದೇಶ ಮಾಡಿದ್ದಾರೆ. ಇದ್ರ ಜೊತೆಗೆ ಈ ಭ್ರಷ್ಟ ಅಧಿಕಾರಿ ಹಿಂದೆ 151 ಕೋಟಿ ಆದೇಶ ಆದಾಗ ಅವ್ರು ಏನಾದರೂ ನ್ಯಾಷನಲ್ ಹೈವೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನಮ್ಮ ರಾಜ್ಯ ಸರ್ಕಾರಕ್ಕೆ 15 ಕೋಟಿ ದುಡ್ಡು ಬರ್ತಾ ಇತ್ತು. 10% ಅವರು ಏನು ರೀಪ್ಲಾಂಟೇಷನ್ ಮಾಡೋಕ್ಕೆ ಖರ್ಚನ್ನು ತಗೊಳ್ತಾ ಇದ್ರು. ಆ 15 ಲಕ್ಷ 15 ಕೋಟಿನ ರಾಜ್ಯ ಸರ್ಕಾರಕ್ಕೆ ಹಿಂದಿನ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳು ಮುಚ್ಚಿಟ್ಟು ಅದನ್ನು ಆದೇಶದಂತೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಿದ್ದರಿಂದ ಇವತ್ತು ಸರ್ಕಾರಕ್ಕೆ 15 ಕೋಟಿ ಲಾಸ್ ಆಗಿದೆ. ಅದ್ರ ಜೊತೆಗೆ ಈತ ಏನು ಇವಾಗ ಆದೇಶ ಮಾಡಿದ್ದಾನೆ, ಬರೀ ಕಡಿತಲ ಆದೇಶ ಒಂದು ಮಾಡಿದ್ದಾರೆ. ನ್ಯಾಷನಲ್ ಹೈವೇ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅಲ್ಲಿ 15 ಕೋಟಿ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇದ್ದಂಥ ಹಣವನ್ನು ಆತ ಮುಚ್ಚಿಟ್ಟಿದ್ದಾನೆ. 15 ಲಕ್ಷ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಈ ಅಧಿಕಾರಿಯಿಂದ ಲಾಸ್ ಆಗಿದೆ. ಇದ್ರ ಜೊತೆಗೆ ಈತ ನಮ್ಮ ವಯೋವೃದ್ಧ ತಂದೆ, 80 ವರ್ಷ ವಯಸ್ಸು, ಅವ್ರ ಮೇಲೆ FOC case ಮಾಡಿ ರಾಜಕೀಯದಲ್ಲಿ ದುರುದ್ದೇಶದಿಂದ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಅವ್ರನ್ನ ಜೈಲಿಗೆ ಹೋಗಂಗೆ ಮಾಡಿದ್ದ. ಇನ್ನೂ ಕೂಡ ಈ ವಯಸ್ಸಾದರೂ ಕೂಡ ಇನ್ನೂ 6 ವರ್ಷ ಆಗಿದೆ, ಇನ್ನು ಅವ್ರ ಕಂಪ್ಲೇಂಟ್ ಕೇಸ್ ಮಾಡಿ ಇನ್ನೂ 80 ವರ್ಷ ವಯಸ್ಸಿನಲ್ಲಿ ಇವತ್ತು ಕೂಡ ಕೋರ್ಟಿಗೆ ಓಡಾಡ ಅಂತ ಮಾಡಿದ್ದಾರೆ. ಇದ್ರ ಜೊತೆಗೆ ನ್ಯಾಷನಲ್ ಹೈವೇ ಅಧಿಕಾರಿಗಳು NHAI 151 ಕೋಟಿ ನಮಗೆ ಪರಿಹಾರ ಕೊಟ್ಟರೆ ಸರ್ಕಾರಕ್ಕೆ ತುಂಬಲಾರದ ನಷ್ಟ ಆಗುತ್ತೆ ಅಂತೇಳಿ ಸರ್ಕಾರಕ್ಕೆ ಬರೆದು 50% ಲಂಚ ಕೇಳ್ತಾರೆ. 50% ಕೇಂದ್ರ ಸರ್ಕಾರದಲ್ಲಿ 50% ಅಂತೇಳಿ ಹೇಳ್ತಾರೆ, ರಾಜ್ಯ ಸರ್ಕಾರದಲ್ಲಿ 40% ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದಲ್ಲಿ 50% ಅಂದರೆ 75 ಕೋಟಿ ಕೊಡಬೇಕಂತೆ. ಯಾರಪ್ಪನ ಮನೆ ದುಡ್ಡು ಸ್ವಾಮಿ?